Hi, welcome back to my channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಈ ವ್ಲಾಗ್ ಏನಂತ ನಿಮ್ಗೆಲ್ಲ ಆಲ್ರೆಡಿ ಗೊತ್ತಾಗಿರುತ್ತೆ, ಎಲ್ಲ ತಮ್ನೇಲಲ್ಲಿ ನೋಡಿರ್ತೀರಾ. ಸೊ ನಾನಿವತ್ತು ನಿಮ್ ಜೊತೆ ಇಲ್ಲಿ ಸಿಂಗಾಪುರ್ನಲ್ಲಿರುವಂಥ adavantages ಹಾಗೆ disaadvantages ನ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಇಂಡಿಯಾದಿಂದ ಯಾರಾದ್ರೂ ಸಿಂಗಾಪುರ್ಗೆ ಮೂವ್ ಆಗ್ಬೇಕು ಅಂತ ಅನ್ಕೊಂಡಿದ್ರೆ, ಇನ್ ಕೇಸ್ ಫ್ಯೂಚರ್ ಅಲ್ಲಿ ಏನಾದ್ರೂ ಮೂವ್ ಆಗ್ಬೇಕು ಅಂತ ಅನ್ಕೊಂಡಿದ್ರೆ, ಸೊ ಅವ್ರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ನಾನು adavantages ಇಂದ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಮೇನ್ ಆಗಿ singapore ಅಂತ ಅಂದ ತಕ್ಷಣನೇ ನಮ್ಮ ಮೈಂಡಲ್ಲಿ ಬರೋದು ಅಂತಂದ್ರೆ ಇಲ್ಲಿ ಕ್ಲೀನ್ಲಿನೆಸ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ರೋಡ್ಸ್ ಆಗಿರ್ಬೋದು, ಪಬ್ಲಿಕ್ ಟಾಯ್ಲೆಟ್ಸ್ ಆಗಿರ್ಬೋದು, ಅಂಡ್ ಬಸ್ ಸ್ಟಾಪ್ಸು ಮತ್ತೆ ಬಸ್ ಸ್ಟ್ಯಾಂಡ್, ಹಾಗೇನೆ ಮೆಟ್ರೋ ಸ್ಟೇಷನ್ಸ್ ಎಲ್ಲನೂ ಕೂಡ ಅಷ್ಟೇ, ಪ್ರತಿಯೊಂದನ್ನು ಕೂಡ ಕ್ಲೀನ್ ಆಗಿರುತ್ತೆ.
ಸೊ ನೀವಿಲ್ಲಿ ನೋಡ್ತಾ ಇರೋದು ಬಸ್ ಸ್ಟ್ಯಾಂಡ್ ಇದು. ಆ್ಯಂಡ್ ಇಲ್ಲಿ ಕ್ಯೂ ಅಲ್ಲಿನೇ ನಿಂತ್ಕೋಬೇಕು. ಈ ರೀತಿಯಾಗಿಯೇ ಬಸ್ಸಿಗೆ ವೇಟ್ ಮಾಡಬೇಕು ಅಂದ್ರೂ ಕೂಡ ಇದೇ ರೀತಿ ಕ್ಯೂ ಅಲ್ಲಿ ನಿಂತ್ಕೋಬೇಕು. ಹಾಗೆ ನೋಡಿ, ಇಲ್ಲಿ ಬಸ್ ಸ್ಟ್ಯಾಂಡ್ಗಳೆಲ್ಲ ಎಷ್ಟು ಕ್ಲೀನಾಗಿರುತ್ತೆ ಅಂತ. ಸೊ ಇದೇ ರೀತಿ ಯಾವಾಗ್ಲೂ ಬಸ್ ಸ್ಟ್ಯಾಂಡ್ಗಳನ್ನು ಕ್ಲೀನಾಗಿ ಇಟ್ಟಿರ್ತಾರೆ. ಆ್ಯಂಡ್ ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಮತ್ತು ಎಲ್ಲ ಬಸ್ ಸ್ಟಾಪ್ಸಲ್ಲೂ ಕೂಡ ರೂಟ್ ಮ್ಯಾಪ್ಸ್ ಇರುತ್ತೆ. ನಾವು ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಈವನ್ ಆ್ಯಪ್ಸ್ ಕೂಡ ಇದೆ. ಆ್ಯಪಿಂದನೂ ಕೂಡ ನಾವು ಬಸ್ ಎಷ್ಟು ಗಂಟೆಗೆ ಬರುತ್ತೆ ಅನ್ನೋದನ್ನು ಕೂಡ ನಾವು ಚೆಕ್ ಮಾಡ್ಕೋಬೋದು. ಆ್ಯಂಡ್ ರೋಡ್ಸ್ ಕೂಡ ಅಷ್ಟೇ ತುಂಬಾ ಕ್ಲೀನಾಗಿರುತ್ತೆ. ಮಳೆ ಬಂದರೆ ವಾಟರ್ ಕ್ಲಾಗಿಂಗ್ ಆಗೋದಾಗಲಿ ಆ ಥರ ಯಾವುದೂ ಆಗಲ್ಲ. ಎಲ್ಲೂ ಕೂಡ ನೀರು ನಿಂತ್ಕೊಂಡಿರಲ್ಲ. ಈವನ್ ಮಳೆ ಬಂದಿದೆ ಅಂತಲೂ ಕೂಡ ಗೊತ್ತಾಗಲ್ಲ, ಅಷ್ಟು ಕ್ಲೀನಾಗಿರುತ್ತೆ ರೋಡ್ಸ್ ಕೂಡ.
ಸೊ ಇಲ್ಲಿ ಕೆಲವೊಂದಿಷ್ಟು ರೂಲ್ಸ್ಗಳಿದೆ. ಮೇ ಬಿ ಆ ರೂಲ್ಸ್ ಇಂದಾನೆ ಇಷ್ಟು singapore ಇಷ್ಟೊಂದು ಕ್ಲೀನ್ ಆಗಿರೋದಕ್ಕೆ ಮೇ ಬಿ ಅದು ಒನ್ ಆಫ್ the reason ಅಂತಾನೆ ಹೇಳ್ಬೋದು. ಏನಂತಂದ್ರೆ ಇಲ್ಲಿ ಚ್ವಿಂಗಮ್ನ ಬ್ಯಾನ್ ಮಾಡಿದ್ದಾರೆ ಒಂದು. ಅಂಡ್ ಇಲ್ಲಿ ಸ್ಮೋಕಿಂಗ್ ಏರಿಯಾಸ್ ಅಂತಾನೆ, ಸ್ಮೋಕ್ ಮಾಡೋದಕ್ಕೆ ಅಂತಾನೆ ಡೆಡಿಕೇಟೆಡ್ ಏರಿಯಾಸ್ ಇರುತ್ತೆ. ಸೊ ಅಲ್ಲಿ ಅಷ್ಟೇ ಸ್ಮೋಕ್ ಮಾಡಬೇಕು. ಅಂಡ್ ಎವ್ರಿ 500 ಮೀಟರ್ಗೂ ಕೂಡ ಇಲ್ಲಿ ಬಸ್ ಸ್ಟಾಪ್ ಇರುತ್ತೆ. ಅಂಡ್ ಬಸ್ ಸ್ಟಾಪ್ ಪಕ್ಕ ಒಂದು ಡಸ್ಟ್ಬಿನ್ ಅಂತೂ ಇದ್ದೇ ಇರುತ್ತೆ. ಎಲ್ಲ ಕಡೆನೂ ಡಸ್ಟ್ಬಿನ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಏನಾದ್ರೂ ಥ್ರೋ ಮಾಡಬೇಕು ಅಂತಿದ್ರು ಕೂಡ ಆ ಡಸ್ಟ್ಬಿನ್ ಅಲ್ಲೇನೆ ನೀವು ಥ್ರೋ ಮಾಡಬೇಕು. ಸೊ ಎಲ್ಲೂ ಕೂಡ cons ಆಗಿರ್ಬೋದು, ವಾಟರ್ ಬಾಟಲ್ಸ್ ಈ ತರ ಯಾವುದನ್ನು ಕೂಡ ಬಿಸಾಕೋ ಆಗಿಲ್ಲ. ಇನ್ ಕೇಸ್ ಏನಾದ್ರೂ ಬಿಸಾಕಿದ್ರು ಕೂಡ ಫೈನ್ ಇರುತ್ತೆ. ಅಂಡ್ ನಾನು ಒಂದ್ ಕಡೆ ನೋಡಿದ್ದೆ, ಆಕ್ಚುಲಿ ನಮ್ಗೆ ಅವ್ರು ಹೇಳಿದ ಮೇಲೇನೆ ಗೊತ್ತಾಗಿದ್ದು. ಅಂಡ್ ನಾನು ಕೂಡ ಸ್ವಲ್ಪ ಸರ್ಚ್ ಮಾಡಿದಾಗ ಈ ಒಂದು ವಿಷಯ ತಿಳಿತು. ಏನು ಅಂತಂದ್ರೆ, ಇನ್ ಕೇಸ್ ನೀವೇನಾದ್ರೂ ಥ್ರೋ ಮಾಡಿದ್ರೆ ಅದೇನಾದ್ರೂ ಅವ್ರು ನೋಡಿದ್ರು ಕೂಡ ಇವಾಗ ಫೈನ್ ಅಂತ ಹಾಕ್ತಾರೆ. ಸೊ ಫೈನ್ ಅಲ್ದೇನೂ ಕೂಡ ನಿಮ್ಗೆ ನಿಮ್ ಕಡೆಯಿಂದಾನೇ ಅದನ್ನ ಕ್ಲೀನ್ ಮಾಡಿಸ್ತಾರಂತೆ. ಸೊ ನಾವೇ ಕ್ಲೀನ್ ಮಾಡ್ಬೇಕು ಅದನ್ನ. ನಾವೇನಾದ್ರೂ cons ಆಗಿರ್ಬೋದು ಅಥವಾ ಬೇರೆ ಏನಾದ್ರೂ ಬಿಸಾಕಿದ್ರೆ ಅದನ್ನ ನಮ್ ಕಡೆಯಿಂದಾನೇ ಕ್ಲೀನ್ ಮಾಡಿಸ್ತಾರಂತೆ. ಅಂದ್ರೆ ಕ್ಲೀನ್ ಮಾಡೋದು ಎಷ್ಟು ಕಷ್ಟ ಅನ್ನೋದನ್ನ ನಮ್ಗೆ ತೋರಿಸ್ಬೇಕು ಅನ್ನೋ ಒಂದು ರೀಸನ್ ಇಂದ ಸೊ ನಮ್ ಕಡೆನೇ ಕ್ಲೀನ್ ಕೂಡ ಮಾಡಿಸ್ತಾರಂತೆ. ಸೊ ಇದು ಒಂದು ಮೇ ಬಿ ಸಿಂಗಾಪುರ್ ಸಿಟಿನ ಕ್ಲೀನ್ ಆಗಿಡೋದಕ್ಕೆ ಎಲ್ಲರಿಗೂ ಒಂಥರ ಅವೇರ್ನೆಸ್ ತರ ಅನ್ಸುತ್ತೆ ಇದು. ಸೊ ಇಲ್ಲಿ ಕ್ಲೀನ್ಲಿನೆಸ್ ಅದು ಒಂದು ಅಡ್ವಾಂಟೇಜ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಸೆಕೆಂಡ್ ಅಡ್ವಾಂಟೇಜ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಸೇಫ್ಟಿ ಅಂತಾನೆ ಹೇಳ್ಬೋದು. ಇಲ್ಲಿ ಸಿಂಗಾಪುರಲ್ಲಿ night time 2 o'clock, 3 o'clock ಎಷ್ಟು ಗಂಟೆಗೆ ಬೇಕಾದ್ರೂ ಓಡಾಡ್ಬೋದು, ಯಾವುದು ಭಯ ಇರಲ್ಲ ಇಲ್ಲಿ ಸಿಂಗಾಪುರ್ನಲ್ಲಿ.
ವುಮೆನ್ ಸೇಫ್ಟಿ ಬಗ್ಗೆ ಹೇಳಬೇಕು ಅಂತಂದರೆ Singapore is one of the best country ಅಂತಲೇ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ಪರ್ಸ್ನಲ್ ಹಾರ್ಮ್ ಆಗಿರ್ಬೋದು ಅಥವಾ ಕ್ರೈಮ್ ರೇಟ್ ಅಂತೂ ತುಂಬಾ ಕಡಿಮೆ. ಇಲ್ಲಿ ನೈಟ್ ಎಷ್ಟು ಗಂಟೆಗೆ ಬೇಕಾದ್ರೂ ಕೂಡ ಆಚೆ ಬಂದು ಓಡಾಡ್ಬೋದು, ಯಾವುದು ತೊಂದರೆ ಇರಲ್ಲ, ಯಾರ್ದು ಭಯನೂ ಕೂಡ ಇರಲ್ಲ ಇಲ್ಲಿ.
ಸೊ ವುಮೆನ್ಸ್ ಅಂತಾನೆ ಅಲ್ಲ, ಈವನ್ ಮೆನ್ಗೂ ಕೂಡ ತುಂಬಾನೇ ಸೇಫೆಸ್ಟ್ ಕಂಟ್ರಿ ಅಂತಾನೆ ಹೇಳ್ಬೋದು. ನೈಟ್ ಟೈಮಲ್ಲಿ ಯಾವುದು ಭಯ ಇಲ್ಲದೆ ನೀವು ಎಷ್ಟೊತ್ತಿಗೆ ಬೇಕಾದ್ರೂ ಕೂಡ ಓಡಾಡ್ಬೋದು, ಯಾವ ಟೈಮಿಗೆ ಬೇಕಾದ್ರೂ ಕೂಡ ಮನೆಗೆ ಬರ್ಬೋದು. ಅಂಡ್ ಈವನ್ ಇಲ್ಲಿ ಇನ್ನೊಂದು ಏನು ಅಂತಂದ್ರೆ ಇಲ್ಲಿ ಸ್ಟ್ರೀಟ್ ಡಾಗ್ಸ್ ಇರಲ್ಲ. ಸೊ ಸ್ಟ್ರೀಟ್ ಡಾಗ್ ಭಯನೂ ಕೂಡ ಯಾವುದು ಇರಲ್ಲ ನಿಮ್ಗೆ, ಅದು ಬಂದು ಅಟ್ಯಾಕ್ ಮಾಡುತ್ತೆ ಅನ್ನೋ ತರ ಆ ಥರನೂ ಕೂಡ ಏನು ಇರಲ್ಲ. ಸೊ ಹಾಗಾಗಿ ತುಂಬಾನೇ ಸೇಫ್ ಕಂಟ್ರಿ ಅಂತಾನೆ ಹೇಳ್ಬೋದು. ಅಂಡ್ ಥರ್ಡ್ ಅಡ್ವಾಂಟೇಜ್ ಬಗ್ಗೆ ಹೇಳೋದಾದ್ರೆ ಲೆಸ್ ಟ್ರಾವೆಲ್ ಟೈಮ್ ಅಂತ ಕನ್ಸಿಡರ್ ಮಾಡ್ತೀನಿ ನಾನು ಇದನ್ನ. ಏಕೆಂದ್ರೆ ಇದು ತುಂಬಾನೇ ನಿಯರ್ ಆಗುತ್ತೆ ಇಂಡಿಯಾಗೆ, like compare to other countries ಇಂಡಿಯಾಗೆ ತುಂಬಾನೇ ಸಿಂಗಾಪುರ್ ತುಂಬಾ ನಿಯರ್ ಆಗುತ್ತೆ. ಜಸ್ಟ್ 4.5 hours journey ಅಷ್ಟೇ. ಸೊ ಮನೆಗೆ ಹೋಗೋದಕ್ಕೂ ಕೂಡ ತುಂಬಾ ಈಸಿ. ಸೊ ಅದನ್ನು ಕೂಡ ನಾನು ಒಂದು ಅಡ್ವಾಂಟೇಜ್ ಆಗಿನೇ ಕನ್ಸಿಡರ್ ಮಾಡ್ತೀನಿ. ಸೊ ಫೋರ್ತ್ ಅಡ್ವಾಂಟೇಜ್ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಸ್ಯಾಲ್ರಿ ಮತ್ತೆ ಟ್ಯಾಕ್ಸ್ ಅಂತಾನೆ ಹೇಳ್ಬೋದು. ಬೇರೆ ಕಂಟ್ರೀಸ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಲೋ ಟ್ಯಾಕ್ಸ್ ಇದೆ. ಸೊ ಅದನ್ನು ಕೂಡ ಒಂದು ಅಡ್ವಾಂಟೇಜ್ ಆಗಿರುತ್ತೆ. ನೆಕ್ಸ್ಟ್ ಅಡ್ವಾಂಟೇಜ್ ಬಗ್ಗೆ ಹೇಳ್ಬೇಕು ಅಂದ್ರೆ ಇಲ್ಲಿ ಫುಡ್ ಕಲ್ಚರ್ ಅಂತಾನೆ ಹೇಳ್ಬೋದು. ಇಲ್ಲಿ ಇಂಡೋನೇಷಿಯನ್ಸ್ ಇದ್ದಾರೆ, ಮಲೇಷಿಯನ್ಸ್ ಇದ್ದಾರೆ, ಸಿಂಗಾಪುರಿಯನ್ಸ್ ಇದ್ದಾರೆ, ಮತ್ತೆ ಇಂಡಿಯನ್ಸ್ ಇದ್ದಾರೆ. ಸೊ ಮಲ್ಟಿಕಲ್ಚರಲ್ ಡೈವರ್ಸಿಟಿ ಅಂತಾನೆ ಹೇಳ್ಬೋದು. ಎಲ್ಲ ಕಂಟ್ರಿಯವರು ಇರೋದ್ರಿಂದ ಸೊ ನಮ್ಗೆ ಇಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಲ್ಲ ಅಂಡ್ ಫುಡ್ ಕೂಡ ಯಾವುದು ಕೂಡ ಪ್ರಾಬ್ಲಮ್ ಆಗಲ್ಲ. ಅಂಡ್ ಎಲ್ಲ ಹಾಕರ್ ಸೆಂಟರ್, ಇಲ್ಲಿ ಹಾಕರ್ ಸೆಂಟರ್ಸ್ ಅಂತ ಇರುತ್ತೆ. ಇವಾಗ ಸ್ಟ್ರೀಟ್ ಫುಡ್ ಹೇಗಿರುತ್ತಲ್ವಾ ಇಂಡಿಯಾದಲ್ಲಿ, ಅದೇ ರೀತಿ ಇಲ್ಲಿ ಸಿಂಗಾಪುರ್ನಲ್ಲಿ ಹಾಕರ್ ಸೆಂಟರ್ಸ್ ಅಂತ ಇರುತ್ತೆ. ಅಲ್ಲಿ ನಿಮ್ಗೆ ಎಲ್ಲ ತರ ಫುಡ್ನು ಕೂಡ ಸಿಗುತ್ತೆ. ಇಂಡೋನೇಷಿಯನ್ ಫುಡ್ ಸಿಗುತ್ತೆ, ಇಂಡಿಯನ್ ಫುಡ್ ಸಿಗುತ್ತೆ, ಮಲೇಷಿಯನ್ ಫುಡ್ ಸಿಗುತ್ತೆ, ಚೈನೀಸು ಸಿಗುತ್ತೆ. ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇಲ್ಲಿ ಫುಡ್ ಚೆಕ್ ಕೂಡ ಮಾಡ್ತಾರೆ. ಅಂಡ್ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಅಂತ ಆಗೋದೇ ಇಲ್ಲ ಇಲ್ಲಿ, ಯಾಕೆಂದ್ರೆ ಎಲ್ಲರೂ ಕೂಡ ಇಂಗ್ಲಿಷ್ ಮಾತಾಡ್ತಾರೆ. ಅಂಡ್ ನೆಕ್ಸ್ಟ್ ಅಡ್ವಾಂಟೇಜ್ ಬಗ್ಗೆ ಹೇಳಬೇಕು ಅಂತಂದ್ರೆ ಇಲ್ಲಿ ನೀವು ಫುಲ್ ಟೈಮ್ ಹೆಲ್ಪರ್ನ ಹೈರ್ ಮಾಡ್ಬೋದು. ಸೊ ನೀವು ಇಬ್ರು ವರ್ಕಿಂಗ್ ಇದ್ದೀರಾ ಅಂತಂದ್ರೆ ಇಲ್ಲಿ ಹೆಲ್ಪರ್ನ ಆರಾಮಾಗಿ ನಿಮ್ ಜೊತೆನೆ ಇರ್ಸ್ಕೊಬೋದು. ಅದನ್ನು ಕೂಡ ಇಲ್ಲಿ ಒಂದು ಅಡ್ವಾಂಟೇಜ್ ಆಗಿರುತ್ತೆ. ಮಗುನ ಟೇಕ್ ಕೇರ್ ಮಾಡೋಕ್ಕಾಗಿರ್ಬೋದು ಅಥವಾ ಕುಕಿಂಗ್ಗೆ, ಲೈಕ್ ಈ ತರ ಫುಲ್ ಟೈಮ್ ಹೆಲ್ಪರ್ನ ನೀವು ಹೈರ್ ಮಾಡ್ಬೋದು ಇಲ್ಲಿ ಸಿಂಗಾಪುರ್ನಲ್ಲಿ. ಸೊ ನೆಕ್ಸ್ಟ್ ಅಡ್ವಾಂಟೇಜ್ ಬಗ್ಗೆ ಹೇಳಬೇಕು ಅಂದ್ರೆ ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತಾನೆ ಹೇಳ್ಬೋದು. ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಈ ಐಲ್ಯಾಂಡ್ ಅಲ್ಲಿ ನೀವು ಎಲ್ಲಿ ಬೇಕಾದ್ರೂ ಸುತ್ತಾಡ್ಬೋದು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ. ಅದನ್ನು ಕೂಡ ತುಂಬಾ ಬೇಗನೆ ಕೂಡ ರೀಚ್ ಆಗ್ತೀವಿ. ಇಲ್ಲಿ ಮೆಟ್ರೋ ಇದೆ, ಬಸ್ಗಳಿದೆ, ಹಾಗೇನೆ ಟ್ರೈನ್ ಸರ್ವಿಸ್ ಕೂಡ ಇದೆ. ಅಂಡ್ ಇವನ್ ನೀವು ಬೇರೆ ಐಲ್ಯಾಂಡಿಗೆ ಹೋಗ್ಬೇಕು ಅಂದ್ರೂ ಕೂಡ ಅದಕ್ಕೂ ಕೂಡ ಎಲ್ಲ ಫೆಸಿಲಿಟೀಸ್ ಇದೆ ಇಲ್ಲಿ. ಸೊ ಅದನ್ನು ಕೂಡ ಒಂದು ಅಡ್ವಾಂಟೇಜ್ ಆಗುತ್ತೆ. ಇನ್ನೊಂದು ಅಡ್ವಾಂಟೇಜ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇದು ಗ್ರೀನ್ ಸಿಟಿ ಅಂತಾನೆ ಹೇಳ್ಬೋದು.
ಸೊ ಇಲ್ಲಿ ನ್ಯಾಚುರಲ್ ರಿಸೋರ್ಸಸ್ ಅಂತ ಯಾವುದೂ ಇಲ್ಲ, ತುಂಬ ಕಡಿಮೆ. ಸೊ ಎಲ್ಲನೂ ಕೂಡ ಮ್ಯಾನ್ ಮೇಡ್ ಮತ್ತು ಪೊಲ್ಯೂಷನ್ ಕೂಡ ಇಷ್ಟೊಂದು ಗ್ರೀನ್ರಿ ಇರೋದ್ರಿಂದ ಪೊಲ್ಯೂಷನ್ ಕೂಡ ಕಡಿಮೆ ಅಂತ ಹೇಳ್ಬೋದು. ಒಂದು ಹೆಲ್ದಿ ಎನ್ವಿರಾನ್ಮೆಂಟ್ ಇರುತ್ತೆ ಇಲ್ಲಿ.
ನೆಕ್ಸ್ಟ್ ಅಡ್ವಾಂಟೇಜ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಇದೊಂಥರ ಟ್ರಾವೆಲ್ ಹಬ್ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮ್ಗೆ ಥೈಲ್ಯಾಂಡ್ ನಿಯರ್ ಆಗುತ್ತೆ, ಮಲೇಷ್ಯಾ ನಿಯರ್ ಆಗುತ್ತೆ, ಬಾಲಿ ನಿಯರ್ ಆಗುತ್ತೆ, ಸೊ ಏನು ಫಿಲಿಪೈನ್ಸ್ ನಿಯರ್ ಆಗುತ್ತೆ. ಸೊ ಇದೇ ರೀತಿ ತುಂಬಾ ನಿಯರ್ ಆಗಿರೋಂಥ ಕಂಟ್ರೀಸ್ ತುಂಬಾ ಇದೆ. ಸೊ ಟ್ರಾವೆಲ್ ಮಾಡೋದು ಕೂಡ ತುಂಬಾ ಈಸಿ ಅನ್ಸುತ್ತೆ ಇಲ್ಲಿ. ಸೊ ಇಲ್ಲಿವರೆಗೂ ನಾವು adavantages ಬಗ್ಗೆ ಡಿಸ್ಕಸ್ ಮಾಡಿದಾಯ್ತು. ಇವಾಗ disaadvantages ಏನಿದೆ ಅಂತ ನೋಡ್ತಾ ಹೋಗೋಣ. ಸೊ ಮೇನ್ ಆಗಿ ಡಿಸ್ಅಡ್ವಾಂಟೇಜ್ ಅಂತಂದ್ರೆ ಇಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಅಂತಾನೆ ಹೇಳ್ಬೋದು. ಇಲ್ಲಿ ಎಲ್ಲಾನು ಎಕ್ಸ್ಪೆನ್ಸಿವ್. ಮೇನ್ ಆಗಿ ಹೌಸ್ ರೆಂಟ್ ಎಷ್ಟು ಎಕ್ಸ್ಪೆನ್ಸಿವ್ ಅಂತಂದ್ರೆ ಇಲ್ಲಿ 2 lakh, 1.5 lakh, 2 lakh, 2.5 lakh ಈ ತರ ಹೌಸ್ ರೆಂಟ್ ಇರುತ್ತೆ. ಹಾಗಾಗಿ ಅದನ್ನ ನಾನು ಡಿಸ್ಅಡ್ವಾಂಟೇಜ್ ಆಗಿ ಕನ್ಸಿಡರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಡಿಸ್ಅಡ್ವಾಂಟೇಜ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇಲ್ಲಿ ನಾವು ಓನ್ ವೆಹಿಕಲ್ ನ ಪರ್ಚೇಸ್ ಮಾಡೋದು ತುಂಬಾನೇ ಕಷ್ಟ, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿರುತ್ತೆ ಇಲ್ಲಿ ಓನ್ ವೆಹಿಕಲ್ಸ್ ನ ಪರ್ಚೇಸ್ ಮಾಡೋದು. ಇದಕ್ಕೆ ಮೇನ್ ರೀಸನ್ ಏನು ಅಂತಂದ್ರೆ ಗೌರ್ಮೆಂಟ್ ಬಂದ್ಬಿಟ್ಟು ಇಲ್ಲಿ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಯೂಸ್ ಮಾಡ್ಲಿ ಅನ್ನೋ ಒಂದು ರೀಸನ್ ಇಂದ ಈ ರೀತಿಯಾಗಿರುವಂತ ಒಂದು ಕಾನ್ಸೆಪ್ಟ್ ಇದೆ. ಸೊ ಹಾಗಾಗಿ ಇಲ್ಲಿ ಓನ್ ವೆಹಿಕಲ್ ನ ಪರ್ಚೇಸ್ ಮಾಡೋದು ತುಂಬಾನೇ ಕಷ್ಟ, ಅದನ್ನು ಕೂಡ ಒಂದು ಡಿಸ್ಅಡ್ವಾಂಟೇಜ್ ಆಗುತ್ತೆ ನಮ್ಗೆ.
ಸಿಂಗಾಪುರ್ನಲ್ಲಿ ಕಾರ್ನ ತಗೊಳ್ಳೋದು ತುಂಬಾ ಎಕ್ಸ್ಪೆನ್ಸಿವ್ ಇದ್ರೂ ಕೂಡ ಇಲ್ಲಿ ಕಾರ್ ತಗೊಳ್ಳೋರ್ಗೆ ಏನು ಕಡಿಮೆ ಇಲ್ಲ. ಆ್ಯಂಡ್ ನಾವಿವಾಗ ಒಂದು ಕಾರ್ನ ತಗೊಳ್ತೀವಿ, ಒಂದು ಫ್ಯಾಮಿಲಿ ಕಾರ್ನ ತಗೊಳ್ತೀವಿ ಅಂತ ಅಂದರೆ ಅದಕ್ಕೆ ಕ್ರೋರ್ಸ್ ಗಂಟ್ಲೆನೇ ಪೇ ಮಾಡಬೇಕು ನಾವಿಲ್ಲಿ.
ಸೊ ನೆಕ್ಸ್ಟ್ ಡಿಸ್ಅಡ್ವಾಂಟೇಜ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇಲ್ಲಿ ರೋಡ್ ಟ್ರಿಪ್ಸ್ ಎಲ್ಲ ಮಾಡೋ ಹಾಗಿಲ್ಲ, ಲಾಂಗ್ ಡ್ರೈವ್ ಈ ತರ ಎಲ್ಲ ಏನು ಮಾಡಕ್ ಆಗಲ್ಲ ಇಲ್ಲಿ, because it's a small country ಅಲ್ವಾ. ಸೊ ಹಾಗಾಗಿ ಆ ತರ ಎಲ್ಲ ಏನು ಎಂಜಾಯ್ಮೆಂಟ್ ಇರಲ್ಲ ಇಲ್ಲಿ ಸಿಂಗಾಪುರ್ನಲ್ಲಿ. ನಾವ್ ಎಲ್ಲೇ ಹೋಗ್ಬೇಕು ಅಂತ ಅಂದ್ರೂ ಕೂಡ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲೇನೆ ಹೋಗ್ಬೇಕು. ಒಂದು ಇವನ್ ಕ್ಯಾಬ್ ಮಾಡ್ಕೊಂಡು ಹೋದ್ರೂ ಕೂಡ ನಿಮ್ಗೆ ಫುಲ್ ಲಾಂಗ್ ರೈಡ್ಸ್ ಆ ತರ ಎಲ್ಲ ಏನು ಇರಲ್ಲ. ಸೊ ಅದನ್ನು ಕೂಡ ಒಂದು ಡಿಸ್ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಡಿಸ್ಅಡ್ವಾಂಟೇಜ್ ಬಗ್ಗೆ ಹೇಳೋದಾದ್ರೆ ಇಲ್ಲಿ ಮೆಡಿಕಲ್ ಎಕ್ಸ್ಪೆನ್ಸಸ್ ಆಗಿರ್ಬೋದು ಮತ್ತೆ ಎಜುಕೇಶನ್ದು ಫೀಸ್ ಆಗಿರ್ಬೋದು ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಕಂಪೇರ್ ಟು ಇಂಡಿಯಾ ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಅದನ್ನು ಕೂಡ ಒಂದು ಡಿಸ್ಅಡ್ವಾಂಟೇಜ್ ಆಗಿರುತ್ತೆ. ಹಾಗೆ ಇನ್ನೊಂದು ಡಿಸ್ಅಡ್ವಾಂಟೇಜ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಸಿಟಿಸನ್ಶಿಪ್ ಮತ್ತೆ PR ಸಿಗೋದು ತುಂಬಾನೇ ಕಷ್ಟ ಬೇರೆ ಕಂಟ್ರೀಸ್ಗೆ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಲಾಂಗ್ ಟರ್ಮ್ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರೆ so it's not a good idea ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಡಿಸ್ಅಡ್ವಾಂಟೇಜ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಮನೆ ಮುಂದೆ ಗಾಳಿಪಟ ಎಲ್ಲ ಹಾರಿಸೋ ಹಾಗಿಲ್ಲ ಅಂಡ್ ಮನೆ ಮುಂದೆ ಪಟಾಕಿ ಹೊಡೆಯೋ ಹಾಗಿಲ್ಲ. ಇವಾಗ ದೀಪಾವಳಿ ಹಬ್ಬ ಬಂದ್ರೆ ಸಾಕು, ನಮ್ಮೂರ್ ಸೈಡ್ ಎಲ್ಲ ಫುಲ್ ಪಟಾಕಿ ಎಲ್ಲ ಹೊಡಿತಾ ಇರ್ತೀವಿ ನಾವು. ಸೊ ಅದೆಲ್ಲನೂ ಕೂಡ ಇಲ್ಲಿ ಬ್ಯಾನ್, ಅದೆಲ್ಲ ಏನು ಮಾಡೋ ಹಾಗಿಲ್ಲ ಇಲ್ಲಿ. ಸೊ ಅದು ಒಂದ್ ರೀತಿಯಿಂದ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಅಂತಾನೆ ಅನ್ಸುತ್ತೆ, ಅದನ್ನ ಡಿಸ್ಅಡ್ವಾಂಟೇಜ್ ಆಗಿನೇ ಕನ್ಸಿಡರ್ ಮಾಡ್ತೀನಿ ನಾನು. ಸೊ ಮೇನ್ ಆಗಿ ಸಿಟಿನ ಕ್ಲೀನ್ ಆಗಿ ಇಡ್ಬೇಕು ಅನ್ನೋ ಒಂದು ರೀಸನ್ಗೆ ಈ ತರ ರೂಲ್ಸ್ ಎಲ್ಲ ಇದೆ. ಬಟ್ ನಮ್ಗೆ ಕಲ್ಚರ್ ಅಂತ ಬಂದ್ರೆ ಅದೆಲ್ಲ ಮಾಡ್ಬೇಕು ಅಂತ ಅನ್ಸುತ್ತೆ, ಬಟ್ ಅದೆಲ್ಲ ಇಲ್ಲಿ ಮಾಡೋ ಹಾಗಿಲ್ಲ.
ಸೊ ನಾವು ಚಿಕ್ಕವರಿದ್ದಾಗ ಹೋಳಿ ಅಂತೆ, ಮತ್ತು ಪಟಾಕಿ ಹೊಡೆಯೋದು, ದೀಪಾವಳಿ, ಈ ಥರ ಹಬ್ಬಗಳನ್ನೆಲ್ಲ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿರ್ತೀವಿ. ಸೊ ಇಲ್ಲಿ ಮಕ್ಕಳಿಗೆ ಆ ಥರ ಒಂದು ಎನ್ವಿರಾನ್ಮೆಂಟ್ ಸಿಗಲ್ಲ ಅಂತಾನೆ ಹೇಳ್ಬೋದು. ಸೊ ಸಿಂಗಾಪುರ್ದು ಬರ್ಡೇ ಸೆಲೆಬ್ರೇಟ್ ಮಾಡ್ತಾರೆ, ಆ ಟೈಮಲ್ಲಿ ಈ ಥರ ಪಟಾಕಿ ಎಲ್ಲ ಹೊಡಿತಾರೆ. ಆ್ಯಂಡ್ ಈವನ್ ದೀಪಾವಳಿ ಟೈಮಲ್ಲೂ ಅಷ್ಟೇ ಫೈರ್ ವರ್ಕ್ಸ್ ಎಲ್ಲ ಇರುತ್ತೆ. ಸೊ ಅವಾಗ ಹೋಗ್ಬಿಟ್ಟು ಎಂಜಾಯ್ ಮಾಡಬೇಕು ಅಷ್ಟೇ. ಆ್ಯಂಡ್ ಈವನ್ ಗಾಳಿಪಟ ಆರಿಸೋದಕ್ಕೆ ಅಂತಲೇ ಸಪ್ರೇಟಾಗಿ ಡೆಡಿಕೇಟೆಡ್ ಪ್ಲೇಸ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಗಾಳಿಪಟನ ಹಾರಿಸ್ಬೋದು. ಅದು ಬಿಟ್ಟರೆ ಮನೆ ಮುಂದೆ ಈ ಥರ ಎಲ್ಲ ಗಾಳಿಪಟ ಹಾರಿಸೋದು, ಪಟಾಕಿ ಎಲ್ಲ ಹೊಡೆಯೋದಕ್ಕೆ ಅವಕಾಶ ಇರಲ್ಲ. ಇಲ್ಲಿ ಮಕ್ಳು ಗಲಾಟೆ ಮಾಡ್ತಾರೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡ್ತಾರೆ. ಅಂಥದ್ರಲ್ಲಿ ಗಾಳಿಪಟ ಎಲ್ಲ ಆರಿಸೋದು ತುಂಬ ದೂರದ ಮಾತು ಅಂತಲೇ ಹೇಳ್ಬೋದು.
ಅಂಡ್ ಇನ್ನೊಂದು ಡಿಸ್ಅಡ್ವಾಂಟೇಜ್ ಬಗ್ಗೆ ಹೇಳಬೇಕು ಅಂತಂದ್ರೆ ಇಲ್ಲಿ ಡಿಪೆಂಡೆಂಟ್ ಪಾಸ್ ಹೋಲ್ಡರ್ಸ್ ವರ್ಕ್ ಮಾಡೋ ಹಾಗಿಲ್ಲ. ಈವನ್ ನೀವು ಬಿಸ್ನೆಸ್ ಮಾಡ್ತೀರಾ ಅಂದ್ರೂ ಕೂಡ ನಿಮಗೆ ಇಲ್ಲಿ ವರ್ಕ್ ಪಾಸ್ ಬೇಕೇ ಬೇಕು. ಸೊ ಡಿಪೆಂಡೆಂಟ್ ಪಾಸ್ ಹೋಲ್ಡರ್ಸ್ ಯಾವುದೇ ರೀತಿ ಜಾಬ್ನ ಮಾಡೋ ಹಾಗಿಲ್ಲ, ಅಂದ್ರೆ ಬಿಸ್ನೆಸ್ ಕೂಡ ಮಾಡೋ ಹಾಗಿಲ್ಲ. ಸೊ ವರ್ಕ್ ಪಾಸ್ ಇರಬೇಕು, ಇಲ್ಲ ಎಸ್ ಪಾಸ್ ಇರಬೇಕು. ಇನ್ನೊಂದು ಡಿಸ್ಅಡ್ವಾಂಟೇಜ್ ಅಂತಂದ್ರೆ ಇಲ್ಲಿ ತುಂಬಾನೇ ಸ್ಟ್ರಿಕ್ಟ್ ರೂಲ್ಸ್ ಇದೆ ಮತ್ತೆ ಪಾಲಿಸೀಸ್ ಇದೆ. ಸೊ ಅದನ್ನು ಕೂಡ ಕೆಲವೊಂದ್ಸರಿ ಸಮ್ ಟೈಮ್ಸ್ ಅದು ಕೂಡ ಡಿಸ್ಅಡ್ವಾಂಟೇಜ್ ಆಗಿರುತ್ತೆ. ಸೊ ಇಷ್ಟು ಸಿಂಗಾಪುರ್ನಲ್ಲಿರುವಂಥ adavantages ಹಾಗೆ disaadvantages. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.